ಕೆ.ಆರ್.ಪೇಟೆಯ ದೇವಿರಮ್ಮಣ್ಣಿ ಕೆರೆಯಲ್ಲಿ ಬಲೆಗೆ ಬಿದ್ದ ಬಂಗಾರ ಬಣ್ಣದ ಗೌರಿ ಮೀನು 1000 ರೂಪಾಯಿಗೆ ಮಾರಾಟ ಮಾಡಲು ಮೀನು ನೋಡಲು ಮುಗಿಬಿದ್ದ ಅಭಿಮಾನಿಗಳು. ಕೆ.ಆರ್.ಪೇಟೆ ಪಟ್ಟಣದ ದೇವಿರಮ್ಮಣ್ಣಿ ಕೆರೆಯಲ್ಲಿ ಮೀನು ಹಿಡಿಯಲು ಇಂದು ಮುಂಜಾನೆ ರಾಮಚಂದ್ರ ನಾಯಕ್ ಅವರ ಬಲೆಗೆ ಬೇಯಿಸಿದಾಗ ಆಶ್ಚರ್ಯ ಕಾದಿತ್ತು. ಬಲೆಗೆ ಬಿದ್ದಿದ್ದ ಬಂಗಾರ ಬಣ್ಣದ ಗೌರಿ ಮೀನನ್ನ ಬಳಗೆರೆ ಮೆಣಸದ ರಾಜು ಅವರು 4 ಕೆಜಿ ತೂಕವಿದ್ದ ಗೌರಿ ಮೀನನ್ನ 1000 ರೂಪಾಯಿಗೆ ಕೊಂಡುಕೊಂಡರು. ಬಂಗಾರ ಬಣ್ಣದ ಗೌರಿ ಮೀನು ಅಪರೂಪದ ತಳಿಯಾಗಿದ್ದು, ಮುಳ್ಳುಗಳಿಲ್ಲದೆ ತಿನ್ನಲು ರುಚಿಕರವಾದ ಈ ಮೀನು ಮಾರುಕಟ್ಟೆಯಲ್ಲಿ ಭಾರಿ ಬೇಡಿಕೆ ಹೊಂದಿದೆ ಎಂದು ಮೀನು ಮಾರಾಟಗಾರ ಬಲೇರಾಮು ಹೇಳಿದರು. Bureau reporter doctor KR Neelakantha, Krishnarajapete, Mandya.
ದೇವಿರಮ್ಮನ ಕೆರೆಯಲ್ಲಿ ಬಲೆಯ ಬಿಟ್ಟಿದ್ದ ಉದ್ದೇಶದಿಂದ ಅಪರೂಪವಾದ ಗೋಲ್ಡ್ ಕಲರ್ ಗೌರಿ ಮೀನು ಅಂತ ಇವತ್ತು ನಮ್ಮ ಕಣ್ಣಿಗೆ ಬಿದ್ದಿದೆ. ಇದು ವಿಶೇಷವಾದ ಮೀನು ಅಂತಲೇ ಹೇಳಬಹುದು. ಆದರೆ ಹೊಸ ಮೀನಿದು, ಅದರ ಗೌರಿ ಮೀನು ಅಂತಲೇ, ಬಟ್ ಬಣ್ಣ ಚೇಂಜ್ ಆಗಿದೆ ಅಷ್ಟೇ. ನೋಡೋಕ್ಕೆ ಸುಂದರವಾಗಿದೆ,
ತುಂಬಾ ಚೆನ್ನಾಗಿದೆ ಮೀನು, ತಿನ್ಲಿಕ್ಕೂ ತುಂಬಾ ಚೆನ್ನಾಗಿದೆ, ಮುಳ್ಳಿಲ್ಲ.
ಒಳ್ಳೆ ಗೌರಿ ಮೀನು ಅಂತ. ನಮ್ಮ ಹೆಸರು ರಾಮಚಂದ್ರ ನಾಯಕ್ ಅಂತೇಳಿ, ನಾವು ಮೀನುಗಾರ ಸಂಘದ ಅಧ್ಯಕ್ಷರು.
ಗೌರಿ ಮೀನು ಅಂತ, ಬಲೇರಾಮ ಅಂತ ಇವ್ರ ಹೆಸರು.
ಹೆಸರೆಲ್ಲ ಕರೀತಾರೆ.
ಹೆಸರು ಬಲೇರಾಮ, ಬಲೇರಾಮ ಅಂತ ಅಡ್ಡ.
ನಿಮ್ಮ 180 ರೂಪಾಯಿ ರೇಟ್ ಇತ್ತು. ನಮ್ಮ ಸ್ನೇಹಿತರು ತುಂಬ ಇಷ್ಟಪಟ್ಟು 250 ನಾನು ಕೊಡ್ತೀನಿ ಅಂದ್ಬಿಟ್ಟೇನೆ ಕೆ ಜಿಗೆ 250 ರೂಪಾಯಿ ಕೊಟ್ಟು ಅದನ್ನು ಖರೀದಿಸಿದ್ದಾರೆ.
1000 ರೂಪಾಯಿ ಕೊಟ್ಟಿದ್ದೀವಿ ಸ್ವಾಮಿ.
ಹಾಂ, 70 ರೂಪಾಯಿ ಕೆ ಜಿಗೆ ಜಾಸ್ತಿ ಕೊಟ್ಟು ಖರೀದಿ ಮಾಡಿದ್ದಾರೆ.
70 ರೂಪಾಯಿ ಜಾಸ್ತಿ ಕೊಟ್ಟವ್ರೆ ಕೆಜಿ.
ಹಾಗೆ ನಮ್ಮ ತಾಲೂಕಿನಲ್ಲಿ ಹೊಸದಾಗಿ ಮೀನು ಸಾಕಾಣಿಕೆ ಮಾಡ್ತಾ ಇದ್ದೀನಿ. ಅದು ನಿಮಗೆ ಪಾನ್ ಸೈಜಲ್ಲಿ ನಿಮಗೆ ಮೀನು ಕಾಟ್ಲಾ ಬಿಟ್ಟಿದ್ದೀವಿ. ಅದು ಬೇಕು ಅಂದರೆ ನಮ್ಮ ತಾಲೂಕಲ್ಲಿ ಸುತ್ತಮುತ್ತ ಯಾರ ಹಳ್ಳಿ ಕೆರೆಯಲ್ಲಿ ನೀವು ಸಣ್ಣ ಪುಟ್ಟ ಕೆರೆ ಮಾಡಿದ್ದೀರೋ ನಮ್ಮ ಹತ್ರ ಸಿಗುತ್ತೆ. ನನ್ನ ನಂಬರ್ ಬಂದು 9606279515. ಈ ಫೋನ್ ಮಾಡಿದ್ರೆ ನಾವು ನಿಮಗೆ 5ನೇ ತಾರೀಕಿಗೆ ನಿಮಗೆ ಮರಿ ಸಾಕಾಣಿಕೆ ಮೀನು ಸಾಕುವಂಥ ಮರಿ ನಾವು ಕೊಡ್ತೀವಿ.
ನಿಮ್ಮ ಹೆಸರೇನು?
ರಾಮಚಂದ್ರ ನಾಯಕ ಅಂತ.
ಬಲೇರಾಮ ಅಂತ ಅಡ್ಡ ಹೆಸರು.